ಹಲೋ ನಮಸ್ಕಾರ ಸ್ನೇಹಿತರೆ, ವೈಶಾಖ ಬದಲಾಗಿಬಿಟ್ಲ? ಈ ಕಡೆ ಕೇಕೆ ಸತ್ಯನ ಹೇಳ್ಬಿಟ್ನ, ಮುಖವಾಡನ ಕಳ್ಸಿಟ್ನ, ಏನಾಯ್ತು? ಚಾರುಗೆ ಅನುಮಾನ ಬಂದೇ ಬಿಡ್ತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ತನ್ನ ತಮ್ಮನ ಮನೆಗೆ ಬಂದಿದ್ದಾಳೆ, ಮನೇಲಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ. ಆದರೆ ಇಲ್ಲಿ ಅವಳನ್ನು ಫಾಲೋ ಮಾಡಿಕೊಂಡು ಕೇಕೆ ಬಂದಿದ್ದಾರೆ. ಜೊತೆಗೆ ಕೇಕೆಗೆ ಒಂದು ಅನುಮಾನ ಇದೆ, ವೈಶಾಖ ನಿಜವಾಗ್ಲೂ ಬದಲಾಗಿದ್ದಾಳ ಇಲ್ವಾ ಅಂತ. ಜೊತೆಗೆ ಇಲ್ಲಿ ಕೇಕೆಗೆ ಗೊತ್ತಿರಲಿಲ್ಲ ವೈಶಾಖ ಎಲ್ಲಿಗೆ ಬರ್ತಾಳೆ ಅಂತ. ಫೈನಲಿ ಗೊತ್ತಾಗುತ್ತೆ ವೈಶಾಖ ಬಂದಿರೋದು ಬೇರೆ ಯಾರದೇ ಮನೆಗಲ್ಲ, ತಂದೆ ಮನೆಗೆ ಅನ್ನೋದು. ಜೊತೆಗೆ ಇಲ್ಲಿ ಅವಳ ತಮ್ಮನೇ ಶ್ರುತಿಗೆ ತೊಂದರೆ ಕೊಟ್ಟಿದ್ದು ಅನ್ನೋದು ಕೂಡ ಗೊತ್ತಾಗುತ್ತೆ. Because ಅವಳು ಬಂದು ಮಾತಾಡ್ತಿರೋದು ಅವ್ರ ತಮ್ಮನ್ನ ನೋಡಿದ್ದ ಈ ಕಡೆ ಕೇಕೆಗೆ ಗೊತ್ತಾಗ್ಬಿಡತ್ತೆ, ಇವನೇ ಅಲ್ವಾ ಅವತ್ತು ಶ್ರುತಿನ ಫಾಲೋ ಮಾಡಿ ನನ್ನ ಹತ್ರ ಹೊಡೆಸ್ಕೊಂಡಿದ್ದು ಅಂತ. ಹಾಗಿದ್ರೆ ಇವನ್ನ ಬಿಟ್ಟಿದ್ದು ಕೂಡ ವೈಶಾಖನೇ ಅನ್ನೋದು ಕೂಡ ಗೊತ್ತಾಗತ್ತೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಸಿಗೋದು ವೈಶಾಖ ಆಡೋ ಮಾತುಗಳು, ವೈಶಾಖ ಆಗಿರ್ತಕ್ಕಂಥ ಬದಲಾವಣೆ, ಇದೆಲ್ಲವನ್ನ ನೋಡಿ ಇಲ್ಲಿ ಕೇಕೆಗೆ ಆಶ್ಚರ್ಯ ಆಗತ್ತೆ. Because ಇಲ್ಲಿ ತಮ್ಮ ಏನಿದು ಇಷ್ಟು ದಿನ ಯಾಕೆ ಬರ್ಲಿಲ್ಲ ಅದು ಇದು ಅಂತ ಎಲ್ಲ ಹೇಳಿದಾಗ ವೈಶಾಖ ತನಗೆ ಮಗು ಆಗ್ತದೆ ಅನ್ನೋ ವಿಷಯನ ಹೇಳಿದಾಗ ತಮ್ಮ ಸಿಡಿದು ಹೋಗ್ತಾನೆ. ಆದ್ರೆ ಇಪ್ಪತ್ತೈದು ವರ್ಷಗಳ ದ್ವೇಷವನ್ನ ಮರೆತು ಈ ರೀತಿಯ ಮನೆಯವ್ರ ತರ ನೀವು ಉಸಿರುಬಳ್ಳಿ ತರ ಬದಲಾಗಿದ್ಯಾ ನೀನು ಅಂತ ರೇಗ್ತಾನೆ. ನಮ್ಮಲ್ಲಿ ತಪ್ಪ ಭಾವನೆ ಆಗಿತ್ತು, ಇಷ್ಟು ದಿನ ನಮ್ಮನ್ನ ಕಾಪಾಡಿದ್ದು ನೋಡ್ಕೊಂಡಿದ್ದು ನಮ್ಮ ಮಾವನೇ, ನಾವು ತಪ್ಪು ತಿಳ್ಕೊಂಡಿದ್ವಿ. ದ್ವೇಷ ದ್ವೇಷ ಅಂತ ಹೋದ್ರೆ ಸಿಗೋದು ದ್ವೇಷನೇ. ಈ ಮಗು ಹುಟ್ಟಿ ನನ್ನಲ್ಲಿ ಬದಲಾವಣೆ ತರಬೇಕಿತ್ತು, ನಾವು ತಪ್ಪು ತಿಳ್ಕೊಂಡಿದ್ವಿ. ದ್ವೇಷ ಅನ್ನೋದನ್ನ ಸಾಧಿಸೋದ್ರಿಂದ ನಾವೇನ್ ಚಿರಂಜೀವಿಗಳಾಗ್ತೀವ? ಒಂದಲ್ಲ ಒಂದಿನ ನಾವು ಕೂಡ ಸಾಯ್ಲೇಬೇಕಲ್ವಾ? ದ್ವೇಷ ಅಂತ ಸಾಧಿಸ್ತಾ ಸಣ್ಣ ಸಣ್ಣ ಖುಷಿನ ಬಿಡೋಕಾಗತ್ತಾ? ಈ ಮಗು ನನ್ನ ಹೊಟ್ಟೆಲಿ ಬೆಳೆದು ನನ್ನನ್ನ ಬದಲಾವಣೆ ಮಾಡ್ಬೇಕಾಯ್ತು, ನಾನು ಬದಲಾಗಿದ್ದೀನಿ, ದಯವಿಟ್ಟು ಬದಲಾಗೋಣ. ಇದರಿಂದ ನಮಗೆ ಸಿಗೋದು ಏನೂ ಇಲ್ಲ. ಜೊತೆಗೆ ನಮ್ಮ ಮಾವನ್ ತಪ್ಪು ಏನೂ ಇಲ್ಲ, ಅಪ್ಪ ಮಾಡಿರೋ ತಪ್ಪದು, ಅಪ್ಪ ಮಾಡಿರೋ ತಪ್ಪಿಗೆ ಅಪ್ಪ ಆ ರೀತಿ ಶಿಕ್ಷೆ ಕೊಟ್ಕೊಂಡ್ರು. ಅದಕ್ಕೆ ನನ್ನ ಮಾವ ಏನು ಮಾಡಿದಾರ, ನಿಜವಾಗ್ಲೂ ಕೂಡ ನನ್ನ ಮನೆ ಅದು ನನ್ನ ಮನೆ ಖುಷಿಯಾಗಿರ್ಬೇಕು ಅಂತ ಬಯಸ್ತೀನಿ ಅಂದಾಗ, ಇಷ್ಟು ದಿನ ಈ ಮನೆ ಮಗಳಾಗಿದೆ, ಆದ್ರೆ ಈಗ ನೀನು ಆ ಮನೆ ಸೊಸೆ ಆಗಿದ್ಯಾ, ಇನ್ನು ಆ ಮನೇಲೆ ಸತ್ತು ಬಿಡು, ಆದ್ರೆ ಯಾವುದೇ ಕಾರಣಕ್ಕೂ ಇನ್ನು ಈ ಮನೆ ಉಸ್ಲು ತುಳಿಬೇಡ, ನೀನ್ ಬದಲಾದಾಗೆ ನಾನ್ ಬದಲಾಗೋದಿಲ್ಲ ಅಂತ ತಮ್ಮ ಹೇಳ್ತಿದ್ದಾನೆ. ಇದನ್ನೆಲ್ಲ ಕೇಳಿಸ್ಕೊಂಡು ಕೇಕೆಗೆ ಶಾಕ್ ಆಗ್ತದೆ. ಜೊತೆಗೆ ಇಲ್ಲಿ ವೈಶಾಖ, ಅಮ್ಮ ಇಲ್ಲಿ ನಾನು ಅಮ್ಮ ನೋಡ್ಬೇಕು ಅಂದಾಗ ನೀನು ವನಜಮ್ಮನ್ ಮಗಳಲ್ಲ, ನೀನು ಆ ನಾರಾಯಣಾಚಾರ್ ಸೊಸೆ, ನಿನ್ಗೆ ವನಜಮ್ಮನ್ ನೋಡೋ ಯೋಗ್ಯತೆ ಇಲ್ಲ, ಮೊದ್ಲು ಇಲ್ಲಿಂದ ಹೋಗ್ತಾ ಇರು ಅಂದಾಗ ಸರಿ ಆಯ್ತು ಬಿಡು, ನಿನ್ಗೆ ನಾನು ಬೇಕಾಗಿಲ್ಲ ಅಂತ ಹೇಳಿದ್ರೆ ನಾನು ಇನ್ ಯಾವತ್ತೂ ಕೂಡ ಈ ಮನೆಗೆ ಬರೋದಿಲ್ಲ, ನಿನ್ಗೆ ಅಕ್ಕ ಅನ್ನೋ ಪ್ರೀತಿ ಬಂದ್ರೆ ಖಂಡಿತ ನನಗೆ ಕಾಲ್ ಮಾಡು, ಈ ಮನೆ ಮಗಳಾಗಿ ಆ ಮನೆ ಸೊಸೆಯಾಗಿ ಇಲ್ಲಿಗೆ ಬರ್ತೀನಿ, ಇನ್ನು ಮುಂದೆ ಆ ಮನೆ ಚೆನ್ನಾಗಿರ್ಬೇಕು ಅಂತ ಬಯಸ್ತೀನಿ, ಆ ಮನೆಗೋಸ್ಕರ ನಾನು ಜೀವ ಕೊಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಇನ್ನು ಆ ಮನೇನ ಸರ್ವನಾಶ ನಾನು ಮಾಡೋದಿಲ್ಲ ಅಂತ ವೈಶಾಖ ಹೇಳ್ತಾರೆ.
ಆದ್ರೆ ಇದ್ರ ನಡುವೆ ಮಾನ್ಯತಾ ಕಾಲ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಬಟ್ ವೈಶಾಖ ಕಾಲ್ ಪಿಕ್ಕೆ ಮಾಡ್ತಾ ಇಲ್ಲ. ಇದರಿಂದ ಮಾನ್ಯತಾ ಟೆನ್ಷನ್ ಜಾಸ್ತಿ ಆಗ್ತದೆ. ಏನಪ್ಪಾ ಇದು, ವೈಶಾಖ ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ? ಟೂ ಟೂ ತ್ರೀ ಅವರ್ಸ್ ಇಂದ ಕಾಲ್ ಮಾಡ್ತಾ ಇದ್ದೀನಿ, ಬಟ್ ಪಿಕ್ ಮಾಡ್ತಿಲ್ಲ ಅಂದ್ರೆ ಅಲ್ಲಿ ಏನಾಗ್ತಿದೆ? ನಾನೇ ಅಲ್ಲಿ ಹೋಗಿ ನೋಡ್ಲಾ? ಅಲ್ಲಿ ಹೋಗಿ ನೋಡಿದ್ರೆ ಏನಾದ್ರೂ ರಾಮಾಚಾರಿ ಎಡ್ವರ್ಟ್ ಮಾಡ್ಬಿಟ್ರೆ? ಅಲ್ಲಿ ಕಮಿಷನರ್ನ ಭೇಟಿ ಮಾಡಕ್ ಹೋಗಿದ್ದಾನೆ ಜೈ, ಏನಾಗುತ್ತೋ, ಅವನ್ನ ಯಾಕೆ ಕರ್ದಿದಾರೋ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ, ಕೇಕೇನೋ ರಾಮಾಚಾರಿನೋ ಒಂದು ಕೂಡ ಗೊತ್ತಾಗ್ತಿಲ್ವಲ್ಲ. ಏನಾದ್ರೂ ವೈಶಾಖ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವಳನ್ನೇನಾದ್ರೂ ಪೊಲೀಸ್ ಅವರು ಅರೆಸ್ಟ್ ಮಾಡ್ಬಿಟ್ಟಿದ್ರೆ ಏನಪ್ಪಾ ಮಾಡುದು? ನಿಜವಾಗ್ಲೂ ಅರೆಸ್ಟ್ ಮಾಡ್ಬಿಟ್ರ? ಆ ಮನೆಗೆ ಹೋಗಿ ತಿಳ್ಕೊಳ ಅಂದ್ರೆ ನನ್ನ ನೋಡಿದ್ರೆ ರಾಮಾಚಾರಿ ಬಿಡ್ತಾನೆ, ಮುಗಿಸ್ಬಿಡ್ತಾನೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಫುಲ್ ಟೆನ್ಸ್ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ಕೇಕೆ ಹಾಗೆ ಅವಸ್ಕೋತಾನೆ. ವೈಶಾಖ ತನ್ನ ಮನೆಯಿಂದ ಹೊರಡ್ತಾಳೆ. ನಂತರ ವೈಶಾಖ ಏನೋ ಹೋಗ್ತಾಳೆ, ಆದ್ರೆ ಅಲ್ಲಿ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಸೇರ್ಕೊಂಡು ವೈಶಾಖನ ಪ್ರಶ್ನೆ ಮಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ. ಬೇಕು ಶ್ರುತಿನ ಫಾಲೋ ಮಾಡಿದ ಹುಡುಗನ್ ಫೋಟೋ ವೈಶಾಖ ರೂಮಲ್ಲಿ ಹೇಗ್ ಬಂತು ಅನ್ನೋ ಅನುಮಾನ, ಕೆಲವೊಮ್ಮೆ ಅವರ ನಡವಳಿಕೆ ಅನುಮಾನ ತರಿಸುತ್ತೆ. ಹಾಗಾಗಿ ನೇರವಾಗಿ ತಿಳ್ಕೊಂಡ್ಬಿಡೋದು ಒಳ್ಳೇದು. Because pregnant ಆಗಿದ್ದಾರೆ, ಅವ್ರ ಬಗ್ಗೆ ಪ್ರೀತಿ ಕಾಳಜಿ ಎಲ್ಲ ಇದೆ. ಹಾಗಂತ ಈ ಮನೇನ ಸರ್ವನಾಶ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಪಾಠ ಕೂಡ ಕಲಿಸ್ಬೇಕಾಗುತ್ತೆ ಅನ್ನೋದು ಚಾರು ಒಪಿನಿಯನ್ ಆಗಿದೆ. ಅದಕ್ಕೋಸ್ಕರ ವೈಶಾಖನ ಹುಡುಕ್ತಿದ್ರೆ ಆ ಕಡೆ ವೈಶಾಖ ಕಾಣಿಸ್ತಿಲ್ಲ, ಈ ಕಡೆ ಕೇಕೆ ಕಾಣಿಸ್ತಿಲ್ಲ. ಅಟ್ ಎ ಟೈಮ್ ಏನಪ್ಪಾ ಇಬ್ರು ಕೂಡ ಕಾಣಿಸ್ತಿಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ಕೇಕೆ ಅಂತೂ ವೈಶಾಖ ಅದಕ್ಕೆ ಪೂರ್ತಿಯಾಗಿ ಬದಲಾಗಿದ್ದಾರೆ. ಇವತ್ತು ನನ್ನ ಅನುಮಾನ ಎಲ್ಲ ಕೂಡ ತಪ್ಪು ಅಂತ ಗೊತ್ತಾಯ್ತು. ವೈಶಾಖ ಅದಕ್ಕೆ ನಾ ಅನುಮಾನ ಪಡ್ಬೇಕಾಗಿಲ್ಲ. ಅವ್ರೇನ್ ನಾಟಕ ಮಾಡ್ತಿದಾರ? ಇಲ್ಲ, ಖಂಡಿತ ನಾಟಕ ಮಾಡ್ತಿಲ್ಲ. ಅವರ ಒಂದ್ ಒಂದ್ ಮಾತುಗಳು ಕೂಡ ಹೇಳಿದ ಅವರು ಬದಲಾಗಿದ್ದಾರೆ ಅನ್ನೋದು. ನನ್ನ ಬಾಯಲ್ಲೇ ವೈಶಾಖ ಅಂತ ಕರೀತಿದ್ ಬಾಯಲ್ಲಿ ವೈಶಾಖ ಅದಕ್ಕೆ ಅಂತ ಬರ್ತದೆ ಅಂದ್ರೆ ಖಂಡಿತ ಅವರು ನಿಜವಾಗ್ಲೂ ಕೂಡ ಬದಲಾಗಿದ್ದಾರೆ. ಜೊತೆಗೆ ಅಣ್ಣನ ಎರಡನೇ ಹೆಂಡತಿಯಾಗಿ ಬಂದವರು. ಆಲ್ರೆಡಿ ಅಣ್ಣ ಒಂದು ಹೆಂಡತಿನ ಕಳ್ಕೊಂಡು ತುಂಬಾ ನೋವಲ್ಲಿದ್ದ. ಆದ್ರೆ ಈ ಅತ್ತಿಗೆ ಮುಖವಾಡನ ಹೇಗಪ್ಪ ಕಳ್ಚಿಡ್ಲಿ ಅಂತ ಅನ್ಕೋತದ. ಆದ್ರೆ ಈಗ ಅದ್ರ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದಕ್ಕೆ ಪೂರ್ತಿಯಾಗಿ ಬದಲಾಗಿದ್ದಾರೆ ಅಂತ ಕೇಕೆ ಅನ್ಕೋತಾ ಇದ್ದಾನೆ. ನಿಜವಾಗ್ಲೂ ಕೂಡ ವೈಶಾಖನ ಬದಲಾದಾಗೆ ತೋರಿಸ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ನಾನು ಮನೆಗೆ ಅಂಟಿದಂತ ಮೂರು ಉರುಳದಲ್ಲಿ ಹುಳದಲ್ಲಿ ಒಂದು ಹುಳು ಸರಿ ಹೋಯ್ತು ಅಂದ್ರೆ ವೈಶಾಖ ಅದಕ್ಕೆ ಇನ್ನು ಆ ಮನೆ ಸುಸಿಯಾಗಿ ಮನೆ ನಂದಾದೀಪ ಆಗಿರ್ತಾರೆ. ಇನ್ನೇನೇ ಇದ್ರೂ ಎರಡು ಹುಳುಗಳನ್ನ ಮುಗಿಸ್ಬೇಕು ಅಷ್ಟೇ, ಆ ಎ ಸಿ ಪಿ ದೇವ್ ಹಾಗೆ ಮಾನ್ಯತಾ ಅಂತ ಅನ್ಕೋತಿದ್ದಾರೆ ಇಲ್ಲಿ ಕೇಕೆ. ನಂತರ ಇಲ್ಲಿ ವೈಶಾಖ ಮನೆಗೆ ಬರ್ತದಾಗೆ ಅತ್ತಿ ಅಂತ ಹೇಳಿ ಕರೀತಾ ಇದ್ದಾರೆ. ಅಷ್ಟರಲ್ಲಿ ಚಾರು ಮತ್ತೆ ಚಾರು ಇಬ್ರು ಕೂಡ ಎದುರಾಗ್ತಾರೆ. ಅಕ್ಕ ನೀನು ಎಲ್ಲಿ ಹೋಗಿದೆ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದೆ ಅಂದಾಗ ನಿನ್ನ ಹತ್ರ ಒಂದ್ ವಿಷಯ ಕೇಳ್ಬೇಕಿತ್ತು ಅಂದಾಗ ಒಂದ್ ನಿಮಿಷ ಅಂತ ಹೇಳಿ ಅತ್ತೆ ಎಲ್ಲಾರನ್ನೂ ಕೂಡ ಕರೆದು, ಅತ್ತೆ ದೇವಸ್ಥಾನಕ್ಕೆ ಹೋಗಿದೆ ತಗೊಳ್ಳಿ ಪ್ರಸಾದನ, ದೇವ್ರು ಬಲ್ಗಡೆಯಿಂದ ಹೂ ಕೊಟ್ಟ ಗೊತ್ತಾ ಅಂತ ಹೇಳ್ತಿದ್ದಾರೆ. ಮನೆಗೆ ಖಂಡಿತ ಒಳ್ಳೇದಾಗತ್ತೆ ಅಂದಾಗ ನಿಜ ಅಮ್ಮ, ಯಾವತ್ತೂ ಕೂಡ ನಾವು ಒಳ್ಳೆ ಮನ್ಸಿಟ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡ್ರೆ ಖಂಡಿತ ಒಳ್ಳೇದೇ ಆಗತ್ತಂತೆ. ಕೆಟ್ಟ ಮನ್ಸಿಟ್ಕೊಂಡು ಕೇಳ್ಕೊಂಡ್ರೆ ನಾವ್ ಏನೇ ಪೂಜೆ ಮಾಡಿದ್ರು ಕೂಡ ಒಳ್ಳೇದಾಗೋದಿಲ್ವಂತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಜ್ಜಿ ಕೂಡ ಮೊದ್ಲು ವೈಶಾಖ ಚಾರದ ಜೊತೆ ಕಾಂಪಿಟೇಷನ್ಗೆ ಇಳಿತಿದ್ಲು, ಎಲ್ಲ ನಂಗೆ ಬೇಕು ಅಂತ ಹಠ ಮಾಡ್ತಿದ್ಲು, ನಾನೇ ಮೊದ್ಲಿರ್ಬೇಕು ಅಂತಿದ್ಲು. ಆದ್ರೆ ಈಗ ಹಠ ಬಿಟ್ಟು ತ್ಯಾಗ ಮಾಡಿ ಮುನ್ನುಗ್ತಿದ್ರೆ ಅದಕ್ಕೆ ಅವಳಿಗೆ ದೇವರು ಒಳ್ಳೇದ್ ಮಾಡ್ತಿದ್ದಾನೆ, ಅವಳು ಹೊಟ್ಟೆಲಿ ಮಡಲ್ ತುಂಬಿಸಿದಾನೆ, ಜೊತೆಗೆ ಅವಳ ಕೋರಿಕೆಗಳನ್ನ ಈಡೇರಿಸ್ತಿದ್ದಾನೆ. ಬದಲಾವಣೆ ಅನ್ನೋದು ಮನುಷ್ಯನ ಸಹಜ ಗುಣ ಅಂತ ಹೇಳ್ತಿದ್ರೆ ಈ ಕಡೆ ಶ್ರುತಿ ಬಂದಿದ್ದೆ. ಹೌದು, ಅದಕ್ಕೆ ಮೊದಲು ಬೇರೆ ರೀತಿನೇ ಇದ್ರು, ಆಗ ಈಗ ಬೇರೆ ರೀತಿನೇ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಹೌದು, ನಾನು ಈ ಮನೆಗೆ ಬಂದಾಗ ಈ ಮನೆ ಒಡಿಬೇಕು, ಈ ಮನೆಯವ್ರು ಯಾರು ಕಂಡ್ರು ನನ್ಗೆ ಆಗ್ತಾನೆ ಇರ್ಲಿಲ್ಲ. ಆದ್ರೆ ಈ ಮಗು ನನ್ನ ಹೊಟ್ಟೆಲಿ ಹುಟ್ಟಿದ್ಮೇಲೆ ನನ್ ತುಂಬಾನೇ ಬದಲಾಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಮಗು ಬರ್ತಿದ್ದಾಗ ನನ್ನ ಮನೇಲಿ ನಂದಗೋಕುಲ ಆಗ್ತದ, ಜೊತೆಗೆ ನಿಮ್ಮ ಮಾವ ಕೂಡ ಹುಷಾರಾಗ್ತಾರೆ, ಖಂಡಿತ ಈ ಮಗು ಎತ್ಕೊಂಡು ಆಟ ಆಡೇ ಆಡ್ತಾರೆ. ಒಂದ್ ಒಮ್ಮೆ ಈ ಮಗು ಹೆಜ್ಜೆ ಇಟ್ಕೊಂಡ್ ಬರ್ಲಿ, ಖಂಡಿತ ಮಗುನ ಎತ್ಕೊಂಡೇ ಎತ್ಕೋತಾರೆ ಅಂತ ಜಾನಕಿ ಅಮ್ಮ ಹೇಳ್ತಿದ್ರು. ಅಯ್ಯೋ, ಮಾವಂಗೆ ಪ್ರಸಾದ ಕೊಡೋದೇ ಮರ್ತೋಯ್ತು ಅಂತ ಹೇಳಿ ಪ್ರಸಾದ ಕೊಡೋಕ್ ಹೋದಾಗ ಈ ಕಡೆ ಚಾರು ನಿಜವಾಗ್ಲೂ ಅಕ್ಕ ಈ ಮನೆಗೆ ಕೆಡಕ್ ಬಯಸೋಳ್ ತರ ಕಾಣಿಸ್ತಿದ್ದಾಳ ಅಂತ ತನಗ್ ತಾನೇ ಪ್ರಶ್ನೆ ಮಾಡ್ಕೋತಾಳೆ. ಇದನ್ನೆಲ್ಲಾ ಕೂಡ ಕೃಷ್ಣ ಅಬ್ಸರ್ವ್ ಮಾಡ್ತಿದ್ದಾರೆ, because ಅವರು ಕೂಡ ಆಲ್ರೆಡಿ ಮನೆಗೆ ಬಂದಿದ್ದಾರೆ. ನಂತರ ನಾರಾಯಣಾಚಾರ್ಯಗಳಿಗೆ ಮಾವ ಪ್ರಸಾದ ಕೊಡ್ಲಾ ಅಂತ ಹೇಳಿ ಕೊಡಮ್ಮ ಅಂದಾಗ ಕೊಟ್ಟು ಹಣೆಗೆ ಕುಂಕುಮ ಇಟ್ಟು, ಮಾವ ನೀವು ನನ್ನ ಮಗುನ ಎತ್ತಾಡಿಸ್ತೀರಾ ಅಲ್ವಾ ಅಂತ ಕೇಳ್ತಿದ್ದಾರೆ. ನೀವು ಎತ್ತಾಡಿಸ್ಲೇಬೇಕು ನಮ್ಮ ಮಗುನ ಅಂತ ಹೇಳ್ತಿದ್ರೆ, ಖಂಡಿತ ಅಮ್ಮ ಎತ್ತಾಡ್ಸೋದೇ ನನಗೆ ಖುಷಿ, ಆದ್ರೆ ನೀನ್ ನಿಜವಾಗ್ಲೂ ಇದು ಬದಲಾಗಿದ್ರೆ ಅದಕ್ಕಿಂತ ಖುಷಿ ನನ್ಗೆ ಮತ್ತೊಂದಿಲ್ಲ ಅಂತ ಹೇಳಿ ನಾರಾಯಣಾಚಾರ್ಯಗಳು ಮನಸ್ಸಲ್ಲಿ ಅನ್ಕೋತಿದ್ದಾರೆ. ನಂತರ ಈ ಕಡೆ ಅಜ್ಜಿ ಅಂತೂ ನಿನ್ ಮಗು ಹೋಗಿ ಅವ್ನ್ ತೊಡೆ ಮೇಲೆ ಕೂತು ಅವನಿಗೆ ಶಕ್ತಿ ಬಂದ್ರೆ ಎತ್ತಾಡಿಸ್ತಾ ಇರ್ತಾನ ಅಂತ ಹೇಳ್ತಿದ್ದಾರೆ. ಮನೇಲಿ ಖುಷಿ ಸಂಭ್ರಮ ಮನೆ ಮಾಡಿದ ನಂತರ ಚಾರು ಚಾರಿ ಇಬ್ರು ಕೂಡ ಕೃಷ್ಣನ ಎದುರಾಗ್ತಾರೆ. ಕೃಷ್ಣನ ಎದುರಾಗಿ ನೀನು ಅವ್ರ ಮುಖವಾಡ ತೆಗೆದಿಡ್ತೀನಿ ಯಾರು ಅಂತ ಹೇಳ್ತೀನಿ ಅಂದ. ಆದ್ರೆ ನಂತರ ಅವ್ರನ್ನ ಕ್ಷಮಿಸ್ಬಿಡೋಣ ಅಂತ ಹೇಳ್ದ. ಇವಾಗ ನೋಡಿದ್ರೆ ಎಲ್ಲಿ ಹೋಗಿದ್ದೆ ಅಂದಾಗ ಈಗ ಎಲ್ಲೋ ಹೋಗಿದ್ದೆ ಅಂತ ಹೇಳ್ತಾರೆ. ಹೌದು, ಈ ಫೋಟೋದಲ್ಲಿರೋ ನಿನಗೆ ಗೊತ್ತಾ ಅಂದಾಗ ಈ ಫೋಟೋನ, ಇದು ವೈಶಾಖ ಅತ್ಗೆ ತಮ್ಮನ್ ಫೋಟೋ ಅಲ್ವಾ ಅಂದಾಗ ಇದು ವೈಶಾಖ ಅತ್ಗೆ ರೂಮಲ್ಲಿತ್ತು, ಹೇಗ್ ಸಾಧ್ಯ ಇದು? ಇವನು ಶ್ರುತಿನ ಫಾಲೋ ಮಾಡ್ಕೊಂಡು ಹೋಗಿದ್ನಂತೆ ಅಂದಾಗ ಹೌದು ಫಾಲೋ ಮಾಡ್ಕೊಂಡು ಹೋಗಿದ್ದ, ಇವನ್ಗೆ ನಾನೇ ಸರಿಯಾಗಿ ಹೊಡೆದು ಬುದ್ಧಿ ಕಲ್ಸಿದ್ದೆ, ತಂಗಿ ವಿಷಯಕ್ಕೆ ಬಂದ್ರೆ ಸುಮ್ನೆ ಬಿಡೋಕಾಗತ್ತಾ, ಅದೇ ನೀನು ಆಶ್ರಮದಲ್ಲಿದ್ದಲ್ಲಣ್ಣ ಅವಾಗ ಇದೆಲ್ಲ ನಡ್ದಿದ್ ಘಟನೆ ಅಂತ ಹೇಳ್ತಿದ್ದಾನೆ ಕೇಕೆ. ಆದ್ರೆ ಈ ಒಂದು ಫೋಟೋ ವೈಶಾಖ ಅತ್ಗೆ ರೂಮಲ್ಲಿ ಯಾಕಿತ್ತು, ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗೆ ಯಾಕೋ ವೈಶಾಖ ಅಕ್ಕನ ಮೇಲೆ ಅನುಮಾನ ಬರ್ತದೆ ಅಂತ ಚಾರು ಹೇಳ್ತಾ ಇದ್ರೆ ಈ ಕಡೆ ಇಲ್ಲ, ಯಾವುದೇ ಕಾರಣಕ್ಕೂ ವೈಶಾಖ ಅತ್ಗೆ ಬದಲಾಗಿದ್ದಾರೆ, ವೈಶಾಖ ಅತ್ಗೆ ಕೆಟ್ಟವ್ರು ಅನ್ನೋದು ಇಲ್ಲಿ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು, ವೈಶಾಖ ಅತ್ಗೆನ ನಾನೇ ಕಾಪಾಡ್ಬೇಕು ಅಂತ ಅನ್ಕೊಂಡಂತ ಕೇಕೆ ಅಯ್ಯೋ ಅದ ಇವನು ಮತ್ತೆ ತೊಂದರೆ ಕೊಡ್ಬೋದು ಅಂತ ಅವನ್ನ ಫೋಟೋ ತೆಗೆದು ಇಟ್ಕೊಂಡಿದ್ದೆ, ಮತ್ತೆ ಬಂದ್ರೆ ಅವನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ. ಅವ್ನ್ ಮತ್ತೆ ಬರ್ಲಿಲ್ಲ, ಒಟ್ನಲ್ಲಿ ಅವನಿಗೆ ಪಾಠ ಕಲಿಸಿದೆ, ಮತ್ತೆ ಶ್ರುತಿ ವಿಷಯಕ್ಕೆ ಬರ್ಲಿಲ್ಲ. ಹಾಗೆ ಫೋಟೋ ಇಟ್ಕೊಂಡಿದ್ದೆ ಅಲ್ವಾ, ನನ್ನ ರೂಮಲ್ಲಿ ಇಟ್ಟಿದ್ದೆ, ಅದು ಹೇಗೆ ಅದಕ್ಕೆ ರೂಮ್ಗೆ ಹೋಯ್ತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂತ ಹೇಳಿದಾಗ ಅಯ್ಯೋ ಅಷ್ಟೇನಾ, ನಾವ್ ಏನು ಅಂತ ಅನ್ಕೊಂಡ್ಬಿಟ್ಟಿದ್ವಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಷ್ಟೇ ಅಣ್ಣ, ಅದು ಹೇಗೆ ಹೋಯ್ತು ಅಂತ ಗೊತ್ತಿಲ್ಲ ಅಷ್ಟೇ ಅಂತ ಕೇಕೆ ಹೇಳ್ತಿದ್ದಾನೆ. ಅಷ್ಟ್ರಲ್ಲಿ ಈ ಕಡೆ ಮಾನ್ಯತಾ ವೈಶಾಖ ಫೋನ್ ಎತ್ತಿಲ್ಲ ಅಂದ್ರೆ ಏನಂತೆ, ಆ ವೇಸ್ಟ್ ಬಾಡಿ ಕೇಕೆ ಇದಾನಲ್ಲ ಅವನಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಮಾಡ್ತಿದ್ದಾರೆ. ಆ ಕಡೆ ಫೋನ್ ಪಿಕ್ ಆಗ್ತದೆ, ಇವ್ರು ಮಾತಾಡ್ತಿದ್ದಾರೆ. ಕೇಕೆ ಫೋನ್ ರಿಸೀವ್ ಮಾಡ್ತಿಲ್ಲ. ಆಗಿಂದ ಫೋನ್ ರಿಸೀವ್ ಮಾಡು ಕೆ ಕೆ ಆಗಂದ ಫೋನ್ ರಿಂಗ್ ಆಗ್ತಾನೆ ಇದೆ ಅಂತ ಚಾರು ಹೇಳ್ತಾಳೆ. ಜೊತೆಗೆ ನಾನೇ ತೆಕ್ಕೊಡ್ತೀನಿ ಇರು ಅಂತ ಹೇಳಿ ಫೋನ್ ತೆಕ್ಕೊಡ್ತಾಳೆ. Because ಆ ಫೋನಲ್ಲಿ ಬರ್ತಿರೋದು ಬೇರೆ ಯಾರ ಫೋನ್ ನಂಬರ್ ಅಲ್ಲ, ಮಾನ್ಯತಾ ಮೇಡಮ್ ಅಂತಾನೆ ಬರ್ತದೆ. ಬಟ್ ಚಾರು ಅದನ್ನ ಅಬ್ಸರ್ವ್ ಮಾಡಲೇ ಇಲ್ಲ. ಕೆ ಕೆ ಕೈಗೆ ಫೋನ್ ಕೊಟ್ಬಿಟ್ಲು. ಈ ಕಡೆ ಕೆ ಕೆ ಫೋನ್ನ ನೋಡ್ತಿದ್ದಾಗೆ ಶಾಕ್ ಆಗ್ತಾನೆ, because ಫೋನಲ್ಲಿ ಇರೋ ಹೆಸರು ನೋಡ್ಲಿಲ್ವಲ್ಲ ಅಂತ. ಹಾಗಾದ್ರೆ ಇಲ್ಲಿ ಅಬ್ಸರ್ವ್ ಮಾಡದೇ ಇರೋ ಚಾರು ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ರೀಕಾಲ್ ಮಾಡ್ಕೋತಾಳ. ಅವಳಿಗೆ ಆ ಮಾನ್ಯತಾ ಮೇಡಮ್ ಅನ್ನೋ ಹೆಸರು ಮತ್ತೆ ಅವಳ ತಲೆಗೆ ಬಂದೇ ಬಿಡುತ್ತಾ? ಏನಾಗತ್ತೆ ಫೈನಲಿ? ಇಲ್ಲಿ ಯಾವ ರೀತಿಯ ಒಂದು ಟ್ವಿಸ್ಟ್ ಅಂಡ್ ಟರ್ನ್ ಸಿಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.